ಹಲೋ ನನ್ನ ಕುಟುಂಬದವರೇ, ಎಲ್ಲರಿಗೂ ನಮಸ್ಕಾರ. ನಾವು ತುಂಬ ಈಸಿಯಾಗಿ ಮಾಡುವಂಥ ರೆಸಿಪಿನ ತೋರ್ಸಾತ್ತೀನಿ. ನಾನು ಒಂದು ಪ್ಯಾಕೆಟ್ ಮ್ಯಾಗಿ, ಒಂದು ಕಪ್ಪು ಪನ್ನೀರು, ಈರುಳ್ಳಿ, ಕ್ಯಾಪ್ಸಿಕಮ್ಮು, ಸೋಯಾ ಸಾಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ ಸಾಸು, ಕಾರ್ನ್ಫ್ಲೋರ್. ಬರ್ರಿ ಹೇಗೆ ಮಾಡೋದಂತ ನೋಡೋಣ. ನಾವಿಲ್ಲಿ ಒಂದು ಪ್ಯಾನ ಕಾಯಕ್ಕೆ ಇಟ್ಕೊಂಡಿವಿ. ನಾವೀಗ ಒಂದು ಪ್ಯಾನಿಗೆ ಎಣ್ಣೆ ಹಾಕ್ಕೊಳ್ಳೋಣ. ನಾನು ಪನ್ನೀರ್ ಹಾಕ್ಕೊಳತ್ತೀನಿ. ಉಪ್ಪು ಹಾಕೊಳತ್ತೀನಿ. ಸ್ವಲ್ಪ ಖಾರ ಪುಡಿ, ಈಗ ಈರುಳ್ಳಿ, ಈಗ ಕ್ಯಾಪ್ಸಿಕಮ್, ಈಗ ಈರುಳ್ಳಿ ಮೆಣಸಿನ್ಕಾಯಿನ ಚೆನ್ನಾಗಿ ಬೇಯಿಸ್ಕೊಳ್ಳೋಕೆ. Soya, tomato sauce, soya sauce ಎರಡು ಹಾಕ್ಕೊಂಡಿವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮ್ಯಾಗಿ ಮಸಾಲ, ಕಾರ್ನ್ಫ್ಲೋರ್, ಮ್ಯಾಗಿ ಹಾಕೊಳ್ಳೋಣ.
ಮ್ಯಾಗಿನ ಬೇಯಿಸಿಟ್ಕೊಂಡು ನಾನು ಇದ್ರೊಳಗೆ ಹಾಕಿ ಕಲಸಾತೀನಿ. ಮ್ಯಾಗಿ ರೆಡಿಯಾಗಿದೆ. ನಾವೀಗ ಒಂದು ಪ್ಲೇಟ್ಗೆ ಸರ್ವ್ ಮಾಡೋಣ. ನೋಡ್ರಿ, ನಾವೀಗ ಸರ್ವ್ ಮಾಡೋಣ. ಪನ್ನೀರ್ ಮ್ಯಾಗಿ ಹೆಂಗೆ ಬಂತಂತೇಳಿ ಕಮೆಂಟ್ ಒಳಗೆ ತಿಳಿಸಿ. ನೀವು ಮನೆಯಲ್ಲಿ ಟ್ರೈ ಮಾಡಿ. ಮುಂದಿನ ವಿಡಿಯೋಲ್ಲಿ ಸಿಗೋಣ. ಧನ್ಯವಾದಗಳು.